ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಚೇಳೂರು ಮುಖ್ಯ ರಸ್ತೆಯಲ್ಲಿ ಚೆಲ್ಲಿದ ಕೊಳೆತ ಟೊಮೆಟೊವನ್ನು ಶುಚಿತ್ವ ಮಾಡಿದ ಗುತ್ತಿಗೆದಾರ. ಚಿಂತಾಮಣಿ ಚೇಳೂರು ರಸ್ತೆಯಲ್ಲಿ ರಸ್ತೆಗೆ ಸುರಿದಿದ್ದ ಕೊಳೆತ ಟೊಮೆಟೊವನ್ನು ಜೆಸಿಬಿ ಮೂಲಕ ಶುಚಿತ್ವಗೊಳಿಸಿದ ಎಪಿಎಂಸಿ ಟೊಮೆಟೊ ಮಾರುಕಟ್ಟೆಯ ಕಸ ವಿಲೇವಾರಿ ಮಾಡುವ ಗುತ್ತಿಗೆದಾರ. ವಾಹನಗಳ ಸವಾರರು ಬೀಳದಂತೆ ಟೊಮೆಟೊ ಎತ್ತಂಗಡಿ ಮಾಡಿ ಸದರಿ ಚಿತ್ರಗಳನ್ನು ಗುತ್ತಿಗೆದಾರನೇ ಎಎನ್ಎಂ ನ್ಯೂಸ್ಗೆ ಒದಗಿಸಿದ್ದಾರೆ. ಚಿಂತಾಮಣಿ ಚೇಳೂರು ಮುಖ್ಯ ರಸ್ತೆಯ ಚೊಕ್ಕರೆಡ್ಡಳ್ಳಿ ಮತ್ತು ಬಡಗರಹಳ್ಳಿ ರಸ್ತೆಯ ಮಧ್ಯದಲ್ಲಿ ಚಿಂತಾಮಣಿ ಎಪಿಎಂಸಿ ಟೊಮೆಟೊ ಮಾರ್ಕೆಟ್ನಲ್ಲಿ ಕಸ ಎತ್ತುವ ಗುತ್ತಿಗೆದಾರ ವಾಹನದ ಚಾಲಕ ಇಂಧನದ ಉಳಿತಾಯ ಮಾಡಲಿಕ್ಕೆ ಚಿಂತಾಮಣಿ ಚೇಳೂರು ರಸ್ತೆಯಲ್ಲಿ ಕೊಳೆತಿರುವ ಟೊಮೆಟೊವನ್ನು ಸುರಿದು ಹೋಗಿರುವ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವಿಷಯ ಹರಿದಾಡಿ ಚರ್ಚೆಗೆ ಗ್ರಾಸವಾಗಿತ್ತು. ಕೊಳೆತ ಟೊಮೆಟೊವನ್ನು ರಸ್ತೆಯ ಮಧ್ಯದಲ್ಲಿ ಹಾಕಿರುವುದರಿಂದ ಅದರ ಮೇಲೆ ದೊಡ್ಡ ವಾಹನಗಳು ಓಡಾಡಿ ಕೆಸರುಗದ್ದೆ ಆಗಿರುವ ಪರಿಣಾಮ ಇತರೆ ವಾಹನ ಸವಾರರು ಸದರಿ ರಸ್ತೆಯಲ್ಲಿ ಓಡಾಡಲು ಹರಸಾಹಸ ಪಡುವಂತಾಗಿರುವ ಬಗ್ಗೆ ಎಎನ್ಎಂಆರ್ ನ್ಯೂಸ್ನಲ್ಲಿ ವಿಶೇಷ ಸುದ್ದಿಯನ್ನು ಸಹ ಪ್ರಕಟಿಸಲಾಗಿತ್ತು. ವರದಿಯನ್ನು ಪ್ರಕಟಿಸಿದ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡ ಎಪಿಎಂಸಿ ಟೊಮೆಟೊ ಮಾರುಕಟ್ಟೆಯಲ್ಲಿ ಕಸ ವಿಲೇವಾರಿ ಮಾಡುವ ಗುತ್ತಿಗೆದಾರರು ಸದರಿ ರಸ್ತೆಯಲ್ಲಿ ಬಿದ್ದಿರುವ ಟೊಮೆಟೊವನ್ನು ಶುಚಿತ್ವ ಮಾಡಿದ್ದಾರೆ. ನಂತರ ಕೆಸರುಗದ್ದೆಯಾದ ಜಾಗದಲ್ಲಿ ಬೈಕ್ ಸವಾರರು ಬಂದರೆ ಜಾರಿ ಬೀಳುವುದನ್ನು ಅರಿತ ಗುತ್ತಿಗೆದಾರ ಆ ಜಾಗದಲ್ಲಿ ಮಣ್ಣು ಹಾಕಿ ಜೆಸಿಬಿ ಮೂಲಕ ಶುಚಿತ್ವ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿದ ಗುತ್ತಿಗೆದಾರ, ಸದರಿ ರಸ್ತೆಯ ಮಧ್ಯದಲ್ಲಿ ಜಾಸ್ತಿ ಹಳ್ಳಗಳು ಇದ್ದ ಪರಿಣಾಮ ಟೊಮೆಟೊ ಸಾಗಿಸುವಾಗ ಆಕಸ್ಮಿಕವಾಗಿ ಸಾಗಾಣಿಕೆ ಮಾಡುವ ಸಂದರ್ಭದಲ್ಲಿ ಟೊಮೆಟೊ ರಾಶಿ ಬಿದ್ದು ಹೋಗಿದ್ದು, ವರದಿ ಕಂಡ ತಕ್ಷಣ ಶುಚಿತ್ವ ಮಾಡಿರುವುದಾಗಿ ಹೇಳಿದರು.